ಇಂದು ನಡೆದ S F C S ಚುನಾವಣೆಯಲ್ಲಿ ನಮ್ಮ ನೆಲವಾಗಿಲು ವ್ಯಾಪ್ತಿ ಮೂವತ್ತೆರಡು ಹಳ್ಳಿಗಳು, ಇದರೊಳಗೆ ಆರು ಗ್ರೂಪ್ ಪಂಚಾಯತ್ ಕಂದಾಯ ವೃತ್ತ, ಇದರೊಳಗೆ ಎಲ್ಲರೂ ನಮ್ಮ ಅಭ್ಯರ್ಥಿಗಳು ಬಂಗಾರದಂಥ ಅಭ್ಯರ್ಥಿಗಳು ಹಾಕಿದ್ರಿ. ಎಲ್ಲ ಜನ ವಿಶ್ವಾಸ ಕೊಟ್ಟು ನಮ್ಮನ್ನು ಅಧಿಕಾರ ಚೆನ್ನಾಗಿ ನಡೆಸಿದ್ರಿ ಅಂತ ಸುಮಾರು ಇಪ್ಪತ್ತೈದು ವರ್ಷದಿಂದ ನಾವೇ ಅಧಿಕಾರ ಮಾಡ್ತಾ ಇರೋದು. ನಮ್ಮ ಸಂಘನ ನಮ್ಮ ರಮೇಶು, ಧರ್ಮೇಶು ಇವರೆಲ್ಲ ಉತ್ತುಂಗಕ್ಕೆ ತಗೊಂಡೋಗೋರೆ. ಇನ್ನೂ ಅಭಿವೃದ್ಧಿ ಆಗಲಿ ಅಂತ ಆಶಿಸಿ ಇವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ತಿಳಿಸ್ತೀನಿ.
ಅಂತ ನಾನು ಒಬ್ಬ ಅಭ್ಯರ್ಥಿಯಾಗಿ ಒಂದು ಚುನಾವಣೆಯಲ್ಲಿ ಜಯಶೀಲರಾಗಿದ್ದೇನೆ. ಹಿಂದುಳಿದ ವರ್ಗ ಬಿ ಸ್ಥಾನದಲ್ಲಿ ಸ್ಪರ್ಧಿಸಿ ಜಯಶೀಲನಾಗಿದ್ದೇನೆ. ವಿಶೇಷವಾಗಿ ನೆಲವಾಗಿಲು ರೇಷ್ಮೆ ಬೆಳೆಗಾರ ಸೇವಾ ಸಹಕಾರ ಸಂಘದ ಮುಂದಿನ ಐದು ವರ್ಷಗಳ ಅವಧಿಗೆ ಹನ್ನೆರಡು ಜನ ನಿರ್ದೇಶಕರನ್ನು ಮಾನ್ಯ ಕಾಂಗ್ರೆಸ್ ಬೆಂಬಲಿತ ಶಾಸಕರು, ನಮ್ಮ ಈ ಕ್ಷೇತ್ರದ ಜನಪ್ರಿಯ ಶಾಸಕರ ಶರತ್ ಬಚ್ಚೇಗೌಡರ ಬೆಂಬಲಿಗರಾದಂಥ ನಾವು ಅವರ ಆಶೀರ್ವಾದ ಮತ್ತು ಈ ಹೋಬಳಿಯ ಮುಖಂಡರಾದಂತಹ ರಾಜಶೇಖರ್ ಗೌಡರು ಇರ್ಬೋದು, ಕೆಂಚೇಗೌಡರು ಇರ್ಬೋದು, ರವಿ ಅವರು ಇರ್ಬೋದು, ಇನ್ನು ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ಬೀರಣ್ಣವರು, ಈ ಎಲ್ಲರ ನೇತೃತ್ವದಲ್ಲಿ ಮೂವತ್ತು ಹಳ್ಳಿ ಮೂವತ್ತೆರಡು ಹಳ್ಳಿಗಳಲ್ಲಿ ಪ್ರ ಪ್ರಚಾರ ಕೊಟ್ಟಾಗ ಅಭೂತಪೂರ್ವ ಬೆಂಬಲ ಸಿಕ್ತು ಎಲ್ಲ ಹಳ್ಳಿಗಳಲ್ಲಿ ಮತದಾರ ಬಂಧುಗಳು. ಅಂತಹ ಆಶೀರ್ವಾದ. ಅದೇ ರೀತಿ ನಾವು ಮೂರು ನಾಲ್ಕು ದಿವಸಗಳ ಪ್ರವಾಸ ಮಾಡಿ ಎಲ್ಲ ಹಳ್ಳಿಗಳನ್ನು ಜನ ಜನಗಳಲ್ಲಿ, ರೈತರ ಬಾಂಧವರಲ್ಲಿ, ಷೇರುದಾರರಲ್ಲಿ ಮನವಿ ಮಾಡಿಕೊಂಡಾಗ ಅವರು ಅಭೂತಪೂರ್ವವಾಗಿ ಬಂದು ಇಂದು ನಡೆದ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳನ್ನು ಕೊಟ್ಟು ಹನ್ನೆರಡು ಜನನು ನಾನ್ನೂರ ಐವತ್ತಕ್ಕೂ ಹೆಚ್ಚು ಮತಗಳನ್ನು ಲೀಡಾಗಿ ಕೊಟ್ಟಿದ್ದಾರೆ. ಒಟ್ಟು ಆರುನೂರೈವತ್ತು ಏಳ್ನೂರು ಚಿಲ್ಲರೆ ಮತಗಳವರೆಗೂ ಸಾವಿರದ ಎಪ್ಪತ್ತೊಂದು ಮತಗಳು, ಸಾವಿರದ ತೊಂಬತ್ತ ಏಳು ಮತಗಳಿದ್ದು ಅದರಲ್ಲಿ ಸಾವಿರದ ಒಂಬತ್ತು ಸಾವಿರದ ಎಪ್ಪತ್ತೊಂದು ಮತಗಳು ಸಾಲಗಾರರ ಕ್ಷೇತ್ರದಿಂದ ಅತ್ಯಧಿಕ ಮತಗಳನ್ನು ಚಲಾಯಿಸಿ ಅದರಲ್ಲಿ ಆರುನೂರ ಐವತ್ತಕ್ಕೂ ಹೆಚ್ಚು ಮತಗಳನ್ನು ಲೀಡ್ ಕೊಟ್ಟಿದ್ದಾರೆ. ಜೊತೆಗೆ ಸಾಮಾನ್ಯ ಸ್ಥಾನದಲ್ಲಿ ಸಾವಿರದ ಎಪ್ಪತ್ತಾರಿದ್ದು ಒಂಬೈನೂರಕ್ಕೂ ಹೆಚ್ಚು ಮತಗಳನ್ನು ಕೊಟ್ಟು ಆ ಅಭ್ಯರ್ಥಿ ಸಿ ಎಂ ನಾರಾಯಣಸ್ವಾಮಿಯನ್ನು ಗೆಲ್ಲಿಸಿದ್ದಾರೆ. ಆದ್ದರಿಂದ ಈ ಒಂದು ಭರವಸೆ ಇಟ್ಟು ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಂತಹ ಶಾಸಕರ ಬೆಂಬಲ, ಹೋಬಳಿ ಮುಖಂಡರುಗಳ ಬೆಂಬಲ, ಈ ಒಂದು ಎಲ್ಲರ ಮೇಲೆ ಭರವಸೆ ಕೊಟ್ಟು ಸಂಘದ ಅಭಿವೃದ್ಧಿಗೆ ಸಹಕಾರ ನೀಡಿದ್ದಾರೆ ನಮ್ಮ ಷೇರುದಾರರಾದ ಷೇರುದಾರರು. ಅವರ ನಂಬಿಕೆಯನ್ನು ಮುಂದಿನ ಐದು ವರ್ಷಗಳ ಅವರ ಋಣ ತೀರಿಸ್ತೇವೆ, ಅವರ ಮಾತಿಗೆ ಮಾತು ನಾವು ಕೊಟ್ಟಂತೆ ನಡೆದುಕೊಳ್ತೇವೆ, ಅವರಕ್ಕೆ ಆಗುವಂತಹ ಎಲ್ಲ ಹಳ್ಳಿಗಳಿಗೆ ಸಹಕಾರ ಸಂಘ ಆಗುವಂತಹ ಅನುಕೂಲಗಳನ್ನು ನಾವು ಮಾಡ್ತೇವೆ ಎಂಬುದಾಗಿ ಹನ್ನೆರಡು ಜನರ ಪರವಾಗಿ ನಾನು ಇವತ್ತು ಮನವಿ ಮಾಡಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಅವರು ಇವತ್ತು ನಮ್ಮ ಮೇಲೆ ಕೊಟ್ಟಂತಹ ಭರವಸೆ ಇಟ್ಟಂತಹ ಮತಗಳು ಕೊಟ್ಟು ಜಯಶೀಲರಾಗಿ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ವಿಶೇಷವಾಗಿ ಜನರಲ್ನಲ್ಲಿ ಐದು ಸ್ಥಾನಗಳಿಗೆ ಎನ್ ಡಿ ರಮೇಶ್ ಅವರಾಗ್ಬೋದು, ಎಚ್ ಕೆ ನಾರಾಯಣಗೌಡರು, ಎಚ್ ಎಂ ನಾರಾಯಣಗೌಡರು, ಮುನೇಗೌಡರು, ಜೊತೆಗೆ ಬೈರೇಗೌಡರು ಐದು ಸ್ಥಾನಗಳು ಗೆಲ್ಲಿಸಿದ್ದಾರೆ. ಮಹಿಳಾ ಕ್ಷೇತ್ರದಲ್ಲಿ ಮಾನ್ಯ ಪದ್ಮಾ ಅವರು, ವನಿತಾ ಅವರು ಗೆಲ್ಲಿಸಿದ್ದಾರೆ. ಬಿ ಸಿ ಎಂ ಎ ಅಲ್ಲಿ ನಾಗೇಶ್ ಗೆದ್ದಿದ್ದಾರೆ. ಬಿ ಸಿ ಎಂ ಬಿ ಅಲ್ಲಿ ಎಚ್ ಎನ್ ಧರ್ಮೇಶ್ ಆದ ನಾನು ಗೆದ್ದಿದ್ದೇನೆ. ಎಸ್ ಟಿಯಲ್ಲಿ ಚಂದ್ರಪ್ಪ ಅವರು ಗೆದ್ದಿದ್ದಾರೆ. ಎಸ್ ಸಿಯಲ್ಲಿ ದಿನೇಶ್ ಅವರು. ಹನ್ನೆರಡಕ್ಕೆ ಹನ್ನೆರಡು ಜಯಬೇರಿ ಕೊಟ್ಟಂಥ ಎಲ್ಲ ಮತದಾರರಿಗೆ ಮತ್ತೊಮ್ಮೆ ನಾವು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸೋದಕ್ಕೆ ಇಷ್ಟಪಡ್ತೇವೆ.
ಆ, ನೆಲವಾಗಿಲು S F C S ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದು, ಹನ್ನೆರಡಕ್ಕೆ ಹನ್ನೆರಡು ಸ್ಥಾನಗಳನ್ನು ನೂರಾರು ಮತಗಳ ಲೀಡ್ನಲ್ಲಿ ಪಡೆದಿರೋದು ಈ ಕ್ಷೇತ್ರದ ಶಾಸಕರ ಒಂದು ಬೆಂಬಲ, ನಮ್ಮ ನಾಯಕರಾದ ರಾಜಶೇಖರ್ ಗೌಡರ ಮುಂದಾಳತ್ವ ಮತ್ತು ಇಲ್ಲಿ ನಮ್ಮ ಉರಿಯಾಳುಗಳು ಹಿಂದೆ ಸೇವೆ ಸಲ್ಲಿಸಿದ್ದು ಈ ಸಂಸ್ಥೆಗೆ ಇವತ್ತು ವರದಾನವಾಗಿದೆ. ಅಭಿವೃದ್ಧಿಯನ್ನು ಭಾಳಷ್ಟು ನಿರೀಕ್ಷಿತ ಮಟ್ಟಕ್ಕಿಂತ ಹೆಚ್ಚಾಗಿ ಅಭಿವೃದ್ಧಿಯನ್ನು ಸಾಧಿಸಿದ್ದು ಜನ ಇವತ್ತು ನಮಗೆ ಆಶೀರ್ವಾದ ಮಾಡಿದ್ದಾರೆ. ಇದೇ ರೀತಿ ನಡ್ಕೊಂಡು ಹೋಗ್ಬೇಕು, ಇದೇ ರೀತಿ ನಮ್ಮ ಸಂಸ್ಥೆಯನ್ನು ಉಳಿಸಿ ಬೆಳೆಸಬೇಕು ಅಂತ ಈಗಿರೋ ನಿರ್ದೇಶಕರಲ್ಲಿ ನಾವು ಪ್ರಾರ್ಥನೆ ಮಾಡ್ತೇವೆ. ಜೈ ಹಿಂದ್, ಜೈ ಭಾರತ್.